Hello, hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಅವೆನ್ಯೂ ರೋಡಲ್ಲಿ ಬರುವಂತಹ ರಾಜಾ ಮಾರ್ಕೆಟ್ಗೆ ಬಂದಿದ್ದೀನಿ. ರಾಜಾ ಮಾರ್ಕೆಟಲ್ಲಿ ಏನೆಲ್ಲ ಐಟಮ್ಸ್ ಸಿಗುತ್ತೆ ಅಂತ ನೋಡೋಣ. ಇಲ್ಲಿ ಬಂದು ನಿಮಗೆ ಬ್ಯಾಗ್ಸು, ಜುವೆಲ್ಸು, ಹೇರ್ ಆಕ್ಸೆಸರೀಸು ಮತ್ತು ಗ್ಯಾರಂಟಿ ಜ್ಯುವೆಲ್ಸು, ಸಿಲ್ವರು ಮತ್ತು ಚಿನ್ನ ಮತ್ತು ಜರ್ಮನ್ ಸಿಲ್ವರು, ಮೆಹಂದಿ, bangles. ನೋಡಿ, pearls ಈ ಥರ ಜೋಡಿಸ್ತಾ ಇರ್ತಾರೆ. ಅದನ್ನು ಕೂಡ ಇಲ್ಲಿ ನಾವು ಜೋಡಿಸಿಸ್ಕೋಬೋದು, ಪರ್ಲ್ಸ್ಗಳನ್ನ ಪೋಣಿಸಿಸ್ಕೋಬೋದು. ಯಾವ ರೀತಿ ಬೇಕೋ ಆ ರೀತಿ ವೆರೈಟಿಯಾಗಿ ನಮಗೆ ಈ ಥರ ರೆಡಿ ಮಾಡಿ ಕೊಡ್ತಾರೆ. ನೋಡ್ತಾ ಇದ್ದೀರಲ್ಲ, ಈ ಥರ ಪರ್ಲ್ಸ್ಗಳನ್ನ ರೆಡಿ ಮಾಡಿ ಕೊಡ್ತಾರೆ. ರೆಡಿ ಮಾಡಿ ಇಟ್ಟಿರೋದನ್ನು ಬೇಕಾದರೆ ನೀವು ಪರ್ಚೇಸ್ ಮಾಡ್ಕೋಬೋದು. ಸ್ಟಾರ್ಟಿಂಗ್ 300 ರುಪೀಸಿಂದ ಸಿಗುತ್ತೆ. ಮತ್ತು ವರಮಹಾಲಕ್ಷ್ಮಿಗೆ ಬೇಕಾಗಿರೋಂಥ ಐಟಮ್ಸು, ಉಲ್ಲನ್ಸು, ಲೇಸು ಮತ್ತು ಕುಚ್ಚು ಹಾಕೋದಕ್ಕೆ ಬೇಕಾಗಿರೋಂಥ ಬೀಡ್ಸ್ಗಳು, ಟೈಲರಿಂಗ್ ಐಟಮ್ಸ್ಗಳು ಪ್ರತಿಯೊಂದು ರಾಜಾ ಮಾರ್ಕೆಟಲ್ಲಿ ಸಿಗುತ್ತೆ. ನೋಡಿ, ಇದೆಲ್ಲ ಅದೇ ಶಾಪ್ಸು ಫ್ರೆಂಡ್ಸ್. ಒಂದೇ ಲೈನಲ್ಲಿ ನೀವು ತುಂಬ ಶಾಪ್ಸ್ಗಳನ್ನ ನೋಡ್ಬೋದು. ಸ್ಟಾರ್ಟಿಂಗ್ 100 ರೂಪಾಯಿಂದಲೂ ನಿಮಗೆ ಐಟಮ್ಸ್ಗಳು ಸಿಗ್ತಾ ಹೋಗುತ್ತೆ. ಟೈಲರಿಂಗ್ ಐಟಮ್ಸ್ಗಳು ನಿಮಗೆ ಸ್ಟಾರ್ಟಿಂಗ್ 10 ರೂಪಾಯಿಂದನೂ ಸಿಗುತ್ತೆ ಫ್ರೆಂಡ್ಸ್. ಈ ರಾಜಾ ಮಾರ್ಕೆಟ್ಗೆ ಬಂದರೆ ನಿಮಗೆ ಪ್ರತಿಯೊಂದು ಐಟಮ್ಸ್ಗಳು ಇಲ್ಲಿ ಸಿಗುತ್ತೆ. ಆ್ಯಂಡ್ ಈ ರಾಜಾ ಮಾರ್ಕೆಟ್ ಬಂದು ಜ್ಯುವೆಲರಿ ಮೇಕಿಂಗ್ ಐಟಮ್ಸ್ಗಳಿಗೆ ಫೇಮಸ್ಸು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಜ್ಯುವೆಲರಿ ಮೇಕಿಂಗ್ ಮಾಡಿಕೊಡ್ತಾರೆ ನಿಮಗೆ. 190 ರೂಪಾಯಿಂದಲೂ ನಿಮಗೆ ಚಿನ್ನ ಸಿಗುತ್ತೆ ಫ್ರೆಂಡ್ಸ್. ಚಿನ್ನದ ಅಂದರೆ ಬೀಡ್ಸು, ಪ್ಯೂರ್ 916 ಗೋಲ್ಡು ನಿಮಗೆ ಪ್ಯೂರ್ ಚಿನ್ನದ ಬೀಡ್ಸು ಸಿಗುತ್ತೆ. ಆ ಬೀಡ್ಸಿಂದ ನಿಮಗೆ ಸರಗಳನ್ನ ಮಾಡಿ ಕೊಡ್ತಾರೆ. ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಬೇರೆ ಬೇರೆ ಪರ್ಲ್ಸ್ಗಳನ್ನ ಮಿಕ್ಸ್ ಮಾಡಿ ನಿಮಗೆ ಮಾಡಿ ಕೊಡ್ತಾರೆ. ತುಂಬ ಚೆನ್ನಾಗಿ ಜುವೆಲ್ಸ್ನ ಮಾಡಿ ಕೊಡ್ತಾರೆ. ನೋಡಿ, ಜುವೆಲ್ಸ್ ಶಾಪ್ಗಳು ಕೂಡ ಫೇಮಸ್ಸು ಇಲ್ಲಿ. ಆರ್ಟಿಫಿಷಿಯಲ್ ಅಂದರೆ ಗ್ಯಾರಂಟಿ ಗೋಲ್ಡ್ ಕೂಡ ಸಿಗುತ್ತೆ. 6 ಮಂತಿಂದ ಅಪ್ ಟು 1 ಇಯರ್ವರೆಗೂ ವಾರಂಟಿ ಇರುವಂತಹ ಜುವೆಲ್ಗಳು ಸ್ಟಾರ್ಟಿಂಗ್ ನಿಮಗೆ 150 ರೂಪಾಯಿಂದ ವಸ್ತುಗಳು ಸಿಗುತ್ತೆ ಫ್ರೆಂಡ್ಸ್, ಜುವೆಲ್ಸು. ಈ ಕಪ್ಪು ಮಣಿ ಇರುವಂತಹ ಮಾಂಗಲ್ ಚೈನು 150 ರೂಪಾಯಿಂದ ಸ್ಟಾರ್ಟ್ ಆಗುತ್ತಂತೆ. ಈ ಜುವೆಲ್ಸ್ ಎಲ್ಲ ನಿಮಗೆ 250ಯಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ಹೇರ್ ಆಕ್ಸೆಸರೀಸ್ ಬಂದು 100 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ತೋರಿಸ್ತಾ ಇದ್ದೀನಲ್ಲ, ಇದು ಹೇರ್ ಆಕ್ಸೆಸರೀಸು ಸ್ಟಾರ್ಟಿಂಗ್ ಚಿಕ್ಕದು ಬರುತ್ತಂತೆ, 100 ರುಪೀಸಿಂದ ಶುರುವಾಗತ್ತಂತೆ. ತುಂಬ ಒಳ್ಳೆ ಒಳ್ಳೆ ಐಟಮ್ಸು ಈ ರಾಜಾ ಮಾರ್ಕೆಟಲ್ಲಿ ನೋಡ್ಬೋದು. ಹೆಣ್ಮಕ್ಳಿಗಂತೂ ವೆಡ್ಡಿಂಗ್ ಆಕ್ಸೆಸರೀಸ್ಗೆ ಈ ರಾಜಾ ಮಾರ್ಕೆಟು ಹೇಳಿ ಮಾಡಿಸಿದಂತಲೇ ಹೇಳ್ಬೋದು. ಒಂದಕ್ಕಿಂತ ಒಂದು ವೆರೈಟಿ ಜುವೆಲ್ಸ್ನ ನೋಡ್ಬೋದು ಫ್ರೆಂಡ್ಸ್. ತುಂಬ ಕಡಿಮೆ ಪ್ರೈಸ್ಗೆ ನೋಡ್ಬೋದು. ಆ್ಯಂಡ್ ಈ ಪರ್ಲ್ಸ್ಗಳನ್ನ ನೋಡಿ, ಈ ಥರ ಎಲ್ಲ ಪರ್ಲ್ಸ್ಗಳು ಕೂಡ ಸಿಗುತ್ತೆ. ರೆಡಿ ಮಾಡಿ ಕೊಡೋವಂಥದ್ದು ಕೂಡ ಇಲ್ಲಿ ಫೆಸಿಲಿಟಿ ಇರುತ್ತೆ. ರಾಜಾ ಮಾರ್ಕೆಟ್ ಒಳಗಡೆನೆ ತುಂಬ ಶಾಪ್ಸ್ ಇದೆ ಫ್ರೆಂಡ್ಸ್. ಜ್ಯುವೆಲರಿಗಾಗಲಿ ಮತ್ತು ಸಿಲ್ವರು, ಚಿನ್ನದ್ದು ಮತ್ತು tailoring ಮೆಟೀರಿಯಲ್ಸ್ದು ತುಂಬ ಶಾಪ್ಸು ರಾಜಾ ಮಾರ್ಕೆಟ್ ಒಳಗಡೆ ನೋಡ್ಬೋದು. ಒಂದ್ಸಲ ಭೇಟಿ ಕೊಡಿ. ಮಾರ್ಕೆಟ್ ಬಸ್ ಸ್ಟ್ಯಾಂಡು ಅಥವಾ ಮೆಟ್ರೋ ಸ್ಟೇಷನಿಂದ ನಿಮಗೆ ಒಂದು 5 to 10 minutes walkable ಡಿಸ್ಟೆನ್ಸಲ್ಲೇ ಈ ಒಂದು ರಾಜಾ ಮಾರ್ಕೆಟು ಬರುತ್ತೆ. ನೋಡಿ, ತುಂಬ ಪೆಂಡೆಂಟ್ಸ್ ಇದೆ, ಯಾವುದಾದ್ರೂ ತೊಗೋಬೋದು ನೀವು, ಚೆನ್ನಾಗಿದೆ. ಇಯರಿಂಗ್ಸ್ ಕೂಡ ಸಿಗತ್ತೆ.
ಇಯರಿಂಗ್ಸ್ ಎಲ್ಲ ಇದೆ.
ನೋಡಿ, ಈ ಥರದ್ರಲ್ಲಿ ಸಿಗತ್ತೆ, ಚೆನ್ನಾಗಿದೆ.
ಇದೆಲ್ಲ ಒಂದೊಂದು ಲೈನ್ ಎಷ್ಟು ಸರ್? ಹಾಂ, 100 ರುಪೀಸು.
100.
ಯಾವುದಾದ್ರೂ ಇಲ್ಲ ಬೇರೆ ಬೇರೆ ಪ್ರೈಸಸ್ ಇದೆಯಾ?
ಬೇರೆ ಬೇರೆ ಪ್ರೈಸ್.
ಬೇರೆ ಬೇರೆ ಇದೆಯಾ? ಸ್ಟಾರ್ಟಿಂಗ್ 100 ರುಪೀಸಾ? ಓಕೆ. ಇದು ಥ್ರೆಡ್ಸ್ ಎಲ್ಲ? ಇದು ಹಿಂದಗಡೆ ಟ್ಯಾಗ್
ಇದು 50 ರುಪೀಸ್ ಅವರು.
50 ರೂಪಾಯಿ, 100 ರುಪೀಸು.
ಹಾಂ, ಇದು 100 ರುಪೀಸ್ ಇದು ಎಲ್ಲ 50 ರುಪೀಸ್ ಇದೆ.
ಹಾಂ ಹಾಂ ಹಾಂ
ಇದು 200.
200. ಓಕೆ. ನೋಡಿ, ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ pearls ಇದೆ. ಇದ್ರಲ್ಲಿ ಯಾವ್ದು ಬೇಕಾದ್ರೂ ತೊಗೋಬೋದು ನೀವು. ಸೊ 50 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಜಿ.
ಇದು
ಹಾಂ,
ಅಂದರೆ ಎಷ್ಟು ಟೈಪ್ pearls ಬರುತ್ತೆ ಸರ್? ಅಂದರೆ ಕ್ವಾಲಿಟಿ?
ಕ್ವಾಲಿಟಿ ಬೇರೆ ಬೇರೆ ಕ್ವಾಲಿಟಿ ಬರುತ್ತೆ ಮೇಡಮ್. ತುಂಬ ಕ್ವಾಲಿಟಿ ಬರುತ್ತೆ.
ಇದೆಷ್ಟು ಸರ್ ಇದು?
ಕುತ್ತಾಯ.
ನಾರ್ಮಲ್ pearls
ಹಾಂ, ನಾರ್ಮಲ್ ಪೀಸು ಆಮೇಲೆ 450 ಬೀಳುತ್ತೆ. ಅದರಲ್ಲಿ ಒಳ್ಳೆ pearls ಅಂದರೆ, ಅದರಲ್ಲಿ ಒಳ್ಳೆ ಮುತ್ತು ಬಂದರೆ ಒಂದು 2000 ರೂಪಾಯಿ ಬೀಳುತ್ತೆ.
450 ರೂಪಾಯಿ. ಓಕೆ. ಇದಕ್ಕೆ ಇಯರಿಂಗ್ಸು ಬರುತ್ತೆ ನೋಡಿ ಇದರಲ್ಲಿ.
ಇಯರಿಂಗ್.
ಈ ಥರ ಜೋಡಿಸ್ಕೊಡ್ತಾರೆ. ಇದು 400 ರೂಪಾಯಿ, 450 ರೂಪಾಯಿ ಆಗುತ್ತೆ. ಇದಕ್ಕಿಂತ ಒಳ್ಳೆ ಕ್ವಾಲಿಟಿ pearls ಕೂಡ ಸಿಗುತ್ತೆ. ಅದು 2000ವರೆಗೂ ಸಿಗುತ್ತೆ ನಿಮಗೆ. ಇದು ಆರ್ಟಿಫಿಷಿಯಲ್ ತಾಳಿನಾ?
ತೊಳಿಲ್ಲ, ಕಾಸು ಸರ್.
ಕಾಸಿನ ಸರ. ಓ, ಕಾಸಿನ ಸರ ಫ್ರೆಂಡ್ಸ್ ಇದು. ಈ ಥರ ಪೌಣಿಸ್ಕೊಡ್ತಾರೆ ಕಾಸಿನ ಸರ.
ಹಳೆ ಕಾಲದ ಕಟ್ತಾರಲ್ಲ,
ಹೌದು, ಹಳೆ ಕಾಲದೆಲ್ಲ ಯೂಸ್ ಮಾಡ್ತಿದ್ರಲ್ಲ, ಈ ಥರ ಬರುತ್ತೆ ನೋಡಿ.
ಹಳೆ ಕಾಲದಲ್ಲಿ ಬರುತ್ತೆ ಆಮೇಲೆ ಜಾಸ್ತಿ ಆಗೋದು ಈ ಯಾವ ಸೈಜ್ ಬೇಕಾದ್ರೂ ಮಾಡ್ಬೋದು.
ಇದರಲ್ಲಿ ಯಾವ ಸೈಜ್ ಬೇಕಾದರೂ ಮಾಡಿಸ್ಕೋಬೋದಲ್ಲ? ಇದೆಷ್ಟು ಸರ್ ಇದು?
ಇದು ಗ್ಯಾರಂಟಿ ಗುಂಡಿದು, ಗ್ಯಾರಂಟಿ ಗುಂಡು.
ಗ್ಯಾರಂಟಿ ಗುಂಡಾ?
ಇದು ಬಂದ್ಬಿಟ್ಟು 1200 ರೂಪಾಯಿ ಬೀಳುತ್ತೆ.
1200,
ನಾರ್ಮಲ್ ಗುಂಡು ಬೇಕಾದ್ರೆ 250, 300 ರೂಪಾಯಿ ಸಿಗುತ್ತೆ.
250. ನಾರ್ಮಲ್ಗೆ 250 ಸಿಗತ್ತೆ. ಸೊ ಇದು ಬಂದು ಗ್ಯಾರಂಟಿದು 1200 ಆಗುತ್ತೆ. ಚೆನ್ನಾಗಿದೆ. ಈ ಥರ ಇರುತ್ತೆ, ನೀವು ಬೇಕಂದರೆ ಪೋಣಿಸಿಸ್ಕೋಬೋದು. ಚೆನ್ನಾಗಿದೆ, ಪ್ಯೂರ್ ಗೋಲ್ಡ್ ಥರನೇ ಕಾಣಿಸುತ್ತೆ ಫ್ರೆಂಡ್ಸ್.
ಸೈಜ್ ಎಷ್ಟು ಬೇಕೋ ಅಷ್ಟು ಮಾಡ್ಬೋದು.
ಚೆನ್ನಾಗಿದೆ ಕಾಸಿನ ಸರ.
ಎಲ್ಲ ನಮ್ಮದೇ ಅದು. ಕೊಡ್ತೀವಿ.
ವಿದಿನ್ ಹಾಫ್ ಆನ್ ಅವರಲ್ಲಿ ಪೋಣಿಸ್ಕೊಡ್ತೀರಾ?
ಹಾಂ, ಅರ್ಧ ಗಂಟೆ.
ಓಕೆ.
ಒಳಗಡೆ ಇದೆ ನೋಡಿ ಅಂಗಡಿ ಹೆಸರು.
ನೋಡಿ, ಈ ಶಾಪ್ ಕೂಡ ರಾಜಾ ಮಾರ್ಕೆಟಲ್ಲೇ ಬರುತ್ತೆ, ಅಬ್ದುಲ್ ಸ್ಟ್ರಿಂಗ್ ವರ್ಕ್ ಅಂತ. ಸೊ ನೀವು ಯಾವ ಥರ ಹೇಳ್ತೀರಾ ಆ ರೀತಿ ನಿಮಗೆ ಸರಗಳನ್ನ ಮಾಡಿ ಕೊಡ್ತಾರೆ ನೋಡಿ. ಇವ್ರ ಹತ್ರ pearls ಕೂಡ ಸಿಗುತ್ತೆ ನಿಮಗೆ. ರೆಡಿ pearls ಬೇಕು ಅಂದರೆ, ಪ್ಯೂರ್ pearls ಬೇಕು ಅಂದರೆ ರೆಡಿ ಮಾಡಿ ಕೊಡ್ತಾರೆ. ಅದೇ ಥರದ್ರಲ್ಲಿ ನಿಮಗೆ ಸರಗಳನ್ನ ನೋಡಿ ಈ ಥರ ರೆಡಿ ಮಾಡಿ ಇಟ್ಟಿರ್ತಾರೆ, ಅದು ಕೂಡ ತೊಗೋಬೋದು. ಅಥವಾ ನೀವು ಪೆಂಡೆಂಟ್ ಏನಾದರೂ ತಂದಿದ್ದರೆ ಆ ಪೆಂಡೆಂಟ್ಗೆ ಯಾವ ರೀತಿ ಪರ್ಲ್ಸ್ಗಳನ್ನ ಹಾಕಿ ರೆಡಿ ಮಾಡಿಕೊಡಿ ಅಂತಂದ್ರೆ ಮಾಡಿ ಕೊಡ್ತಾರೆ. ಸ್ಟಾರ್ಟಿಂಗು 50 ರೂಪಾಯಿಂದನೂ ನಿಮಗೆ ಸರಗಳನ್ನ ಪೋಣಿಸಿ ಕೊಡ್ತಾರೆ. pearls ಏನಾದರೂ ತುಂಬ ಸಣ್ಣ ಇದ್ದರೆ ಒಂದು ಸ್ವಲ್ಪ ದುಡ್ಡು ಜಾಸ್ತಿ ತೊಗೋತಾರೆ ಪೋಣಿಸೋದಕ್ಕೆ. ವಿತಿನ್ ಹಾಫ್ ಆನ್ ಅವರು 1 ಅವರಲ್ಲಿ ನಿಮಗೆ ಸರಗಳನ್ನ ಮಾಡಿ ಕೊಡ್ತಾರೆ ಫ್ರೆಂಡ್ಸ್, ಮಣಿಗಳನ್ನ ಪೋಣಿಸಿ. ಇಲ್ಲೇ ಮಣಿಗಳು ಸಿಗುತ್ತೆ, ನೀವು ಬೇಕಾದರೆ ತೊಗೊಂಡು ಹೋಗ್ಬೋದು. ಸೊ ರೆಡಿ ಆಗಿರುವಂಥ ಸರಗಳು ಕೂಡ ಸಿಗ್ತದೆ. ಅದು ಬಂದು 300 ರೂಪಾಯಿಂದ 400 ರೂಪಾಯಿಂದ ಸಿಗತ್ತೆ.
ಜಲ್ದಿ ಆ.